ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯಾವುದಪ್ಪ ಅದು ಅಂತ ಹೇಳಿದ್ರೆ ಮಿಲೇನಿಯಲ್ ಅಮ್ಮ, ಮೇಘನಾ ಸುಧೀಂದ್ರ ಅವರ ಮಿಲೇನಿಯಲ್ ಅಮ್ಮ, ಹೊಸ ತಲೆಮಾರಿನ ತಾಯ್ತನದ ಕಥನ. ಜಯನಗರದ ಹುಡುಗಿ ಅಂತಾನೆ ಫೇಮಸ್ ಆಗಿದ್ದಾರೆ ಮೇಘನಾ ಸುಧೀಂದ್ರ ಅವರು. ಸುಮಾರು 2-3 ಬುಕ್ಸ್ ಆಲ್ರೆಡಿ ಅವ್ರದ್ದು ಬಂದಿದೆ. ಬಟ್ ನಾನು ಓದ್ತಾ ಇರೋದು ಮೊದಲ ಪುಸ್ತಕ ಅವ್ರದ್ದು, ಮಿಲೇನಿಯಲ್ ಅಮ್ಮ. ಆ್ಯಕ್ಚುಲಿ ಇದನ್ನು ಹೇಗಿದೆ ಈ ಪುಸ್ತಕ ಅಂತ ಹೇಳಿದ್ರೆ, ಎಲ್ಲ ಅಮ್ಮಂದ್ರ ಒಳ ಮಾತನ್ನು ಮೇಘನಾ ಅವರು ಒಂದು ಪುಸ್ತಕ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಎಲ್ಲೆಲ್ಲ ಏನೇನು ಸಫರ್ ಮಾಡಿರ್ತೀವಿ, ನಮ್ಮ ಥ್ರೂ ಔಟ್ the pregnancy ಜರ್ನಿಯಲ್ಲಿ ಏನೇನು ಸಫರ್ ಮಾಡಿರ್ತೀವಿ, ಬಾಣಂತನದಲ್ಲಿ ಏನೆಲ್ಲ ನಮ್ಮ ಮೈಂಡ್ ವಾಯ್ಸ್ ಇರುತ್ತೆ, ಅದಕ್ಕೆ ಇವರು ಒಂದು ರೂಪ ಕೊಟ್ಟು ಒಂದು ಪುಸ್ತಕನ ಹೊರಗೆ ತಂದಿದ್ದಾರೆ. ಇದು ಹರಿವು ಬುಕ್ ಪಬ್ಲಿಕೇಶನ್ಸ್ ಅವ್ರದ್ದು. ಆ್ಯಕ್ಚುಲಿ ರತೀಶ್ ಅವ್ರಿಗೆ thanks ಹೇಳಬೇಕು, ಎಲ್ಲ ಅಮ್ಮಂದರ ಧ್ವನಿಯಾಗಿ ಈ ಪುಸ್ತಕಕ್ಕೆ ಅವರು ಓಕೆ ಹೇಳಿರೋದಕ್ಕೆ. ಈ ಪುಸ್ತಕದ ಬೆಲೆ ಬಂದು 180 ರೂಪಾಯಿ. ಇದು Harivubooks ಅವ್ರದ್ದು. ಬುಕ್ಸ್ ತೊಗೊಳ್ಳೋಕ್ಕೆ ನನ್ನ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದು ಎಲ್ಲ ಅಮ್ಮಂದರ ಒಳನುಡಿಗಳಿಗೆ ಒಂದು ಅಕ್ಷರ ರೂಪ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಹೌದು, ನಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಹಿಡಿದು ನಾವು ಒಂದು ಮಗುಗೆ ಜನ್ಮ ಕೊಟ್ಟು ಆ ಮಗುಗೆ ಹಾಲು ಉಣಿಸಿ ಅದನ್ನು ದೊಡ್ಡದಾಗೋವರೆಗೂ ನಮ್ಮ ತಲೆಯಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ, ಎಷ್ಟು ಪ್ರೆಷರ್ನ ನಾವು ಅದನ್ನು ಇಟ್ಕೊಂಡಿರ್ತೀವಿ ಅನ್ನೋದನ್ನು ಮೇಘನಾ ಅವರು ತುಂಬ ಚೆನ್ನಾಗಿ ವರ್ಡ್ಸಲ್ಲಿ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಒಂದ್ಸರಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಿದ್ದಂಗೆ ಮನೆ ಕಡೆಯಿಂದ, ವರ್ಕ್ ಕಡೆಯಿಂದ, ಗಂಡನ ಕಡೆಯಿಂದ, ಎಲ್ಲ ಕಡೆಯಿಂದನೂ ಒಂಥರ ನಾವು ಕೇಂದ್ರ ಬಿಂದು ಆಗ್ಬಿಟ್ಟಿರ್ತೀವಿ. ಎಲ್ಲ ಕಡೆಯಿಂದನೂ ನಮಗೆ ಪ್ರೆಷರ್ ಬರ್ತಾನೇ ಇರುತ್ತೆ. ಅದನ್ನು ಹೇಗೆ ತೊಗೊಳ್ಬೋದು ಮತ್ತು ಅವರ ಓನ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅದರಲ್ಲೂ ಅವರ ಟ್ವಿನ್ಸ್ ಮದರ್ ಹೇಗಿತ್ತು, ಪ್ರತಿಯೊಂದು ಟೆಸ್ಟ್ ಇರ್ಬೋದು, ಅವ್ರ ಥ್ರೂ ಔಟ್ the ಪೂರ್ತಿ ಜರ್ನಿನ ಅವರು ಒಂದು ಪುಸ್ತಕದಲ್ಲಿ ಇದು ಮಾಡಿಟ್ಟಿದ್ದಾರೆ, ಚಾಪ್ಟರ್ ವೈಸ್ ಇದು ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದ್ದು ಅದು 2 ಚಾಪ್ಟರ್, ಕೆರಿಯರ್ ಬದುಕು ಬದಲಾವಣೆ 9ನೇ ಚಾಪ್ಟರ್ ಮತ್ತು 13ನೇದು ಮಾಮ್ ಗಿಲ್ಟ್ ಮತ್ತು ಮಿನಿಮಲಿಸಮ್ ಅಂತ. ಕೆರಿಯರ್ ಬದುಕು ಬದಲಾವಣೆ ಇದು ಯಾಕೆ ತುಂಬ ಇಷ್ಟ ಆಯಿತು ಅಂದರೆ, ಪ್ರತಿಯೊಬ್ಬ ತಾಯಿ ಸಫರ್ ಮಾಡುವಂಥ ಸ್ಟೇಜ್ ಇದು. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಅನ್ಸುತ್ತೆ ನನ್ನ ಕೆರಿಯರ್ ಇಲ್ಲೇ ಸ್ಟಾಪ್ ಆಗಿಬಿಡತ್ತೇನೋ, ನನ್ನ ಮಗು ಕಡೆ ಗಮನ ಕೊಡ್ತಾ ಕೊಡ್ತಾ ನನ್ನ ಮುಂದೆ ಬಿಲ್ಡ್ ಮಾಡೋಕ್ಕಾಗೋದಿಲ್ವೇನೋ ಅನ್ನೋ ಒಂದು ಎಲ್ಲರಿಗೂ ಅದೊಂದು ಕೆರಿಯರ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಿರೋ ಎಲ್ಲ ಮದರ್ಸ್ಗೂ ಅದೊಂದು ಭಯ ಇರುತ್ತೆ. ಆ ಭಯಕ್ಕೆ ಇವ್ರು ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. ಮತ್ತು ಅವರೊಳಗಿರೋ ಎಷ್ಟು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು ಅದೆಲ್ಲದನ್ನು ಮುಚ್ಚುಮರೆ ಇಲ್ದಂಗೆ ಅವರು ಇದು ಬುಕ್ಕಲ್ಲಿ ಬರೆದಿದ್ದಾರೆ. ಇನ್ನೊಂದು 13ನೇ ಅಧ್ಯಾಯ ಚಾಪ್ಟರ್ ಮಾಮ್ ಗಿಲ್ಟ್ ಮತ್ತು ಮಿನಿಮಲಿಸಮ್. ಮಾಮ್ ಗಿಲ್ಟ್ ಬಗ್ಗೆ ಅಂತೂ ಇವನ್ ನಾನು ಕೂಡ ಇವಾಗಲೂ ಸಫರ್ ಮಾಡ್ತಿರೋದನ್ನ ಮೇಘನಾ ಅವರು ಅಚ್ಚುಕಟ್ಟಾಗಿ ಬರ್ದಿದ್ದಾರೆ ಅಂತಲೇ ಹೇಳ್ಬೋದು. ಕೆಲ್ಸಕ್ಕೆ ಹೋಗೋ ಪ್ರತಿ ತಾಯಂದ್ರಿಗೆ ಏನಿರುತ್ತೆ, ನಾವು ಮಗು ಕಡೆ ಗಮನ ಕಡಿಮೆ ಕೊಡ್ತಿದ್ದೀವಿ, ಮಗುಗೆ ಟೈಮ್ ಕೊಡ್ತಿಲ್ವೇನೋ ಅನ್ನೋ ಗಿಲ್ಟ್ ನಮ್ಮಲ್ಲಿ ಇದ್ದೇ ಇರುತ್ತೆ. ಅದು ಊಟ ಮಾಡದೇ ಇದ್ದಾಗ, ಹಾಲು ಕುಡಿಯೋಕೆ ಒದ್ದಾಡುವಾಗ, ಅಥವಾ ಬೇರೆ ಯಾರೋ ನಮ್ಮನ್ನು ಜಡ್ಜ್ ಮಾಡುವಾಗ.
ಫಾರ್ ವರ್ಕಿಂಗ್ ವುಮೆನ್ ಅಂದ ತಕ್ಷಣ ಪ್ರತಿಯೊಬ್ಬರು ಜಡ್ಜ್ ಮಾಡ್ತಿರ್ತಾರೆ, ನೀನು ಇನ್ನೊಂದು ಸ್ವಲ್ಪ ದಿನ ಮನೇಲಿರ್ಬೋದಿತ್ತು, ಇಷ್ಟು ಬೇಗ ಮಗು ಬಿಟ್ಟು ಬಂದೆ, ನಿಂಗೆ ಮಗು ಬಗ್ಗೆ ಕೇರ್ ಇಲ್ವೇನೋ, ಇದೆಲ್ಲವೂ ಕೂಡ ನಮಗೆ ಹೊರಗಡೆಯಿಂದ ಬರೋ ಔಟ್ಪುಟ್ಗಳು ನಮ್ಮ ತಲೆನ ತಿಂತಾನೆ ಇರ್ತವೆ. ಆ ಗಿಲ್ಟಿಂದ ನಾವು ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನು ಇವ್ರು ತುಂಬ ಈಸಿಯಾಗಿ ಹೇಳಿದ್ದಾರೆ. ಯಾಕಂದರೆ ಎಲ್ಲ ತಾಯಂದಿರು ಅನುಭವಿಸೋದು ಇದೆ ಮಾಮ್ ಗಿಲ್ಟ್. ಆ ಮಗುಗೆ ಏನೇ ಆಗ್ಬಿಟ್ರು ನಾವು ಕಾರಣ ಆಗ್ಬಿಟ್ಟಿರ್ತೀವೇನೋ ಅನ್ನೋದೊಂದಿರುತ್ತೆ. ಕೊನೆಗೆ ಮಿನಿಮಲಿಸಮ್. ನಾವು ಫಾರ್ ಎಕ್ಸಾಂಪಲ್ ಎಲ್ಲ ತಾಯಂದಿರು ಏನು ಮಾಡ್ತೀವಿ ಅಂತಂದರೆ, ಮಗುಗೆ ತುಂಬ ಚೆನ್ನಾಗಿ ನೋಡ್ಕೋಬೇಕಪ್ಪ, ಪ್ರೆಗ್ನೆನ್ಸಿ ಆಗ್ತಿದ್ದಂಗೆ ಬರೋ ತಲೆಯಲ್ಲಿ ಅದೇ, ಎಲ್ಲದನ್ನೂ ಅವ್ರಿಗೆ ಒದಗಿಸ್ಕೊಡ್ಬೇಕು, ಯಾವುದ್ರಲ್ಲೂ ಕಡಿಮೆ ಮಾಡಬಾರ್ದು, ಎಲ್ಲದನ್ನೂ ಅವ್ರಿಗೆ ತುಂಬ ಈಸಿಯಾಗಿ ಕೈಗೆ ಸಿಗೋ ಥರ ಮಾಡಬೇಕು ಅಂತೀವಿ. ಅದು ತುಂಬ ತಪ್ಪು. ಯಾಕೆ ಅನ್ನೋದನ್ನು ಅವ್ರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಮ್ಮ ಹತ್ರ ಇದ್ದಷ್ಟು ಅವ್ರಿಗೆ ಕಡಿಮೆ ಇರೋದ್ರಲ್ಲೇ ಬದುಕೋದನ್ನು ಕಲಿಸ್ಬೇಕು ಅನ್ನೋದನ್ನು ಇವರು ಹೇಳಿದ್ದಾರೆ. ನಂಗೆ ಆ ಚಾಪ್ಟರ್ ತುಂಬ ಇಷ್ಟ ಆಯಿತು. ಒಂದು ಕಡೆ ಏನು ನೆಗೆಟಿವ್ ಅಂತ, ನೆಗೆಟಿವ್ ಅನ್ನೋದಕ್ಕಿಂತ ಒಂದು ಏನಂದರೆ ಸ್ವಲ್ಪ ರಿಪೀಟ್ ಆಗಿದೆ ಥಿಂಗ್ಸ್ಗಳು, ಅದೊಂದು ಬಿಟ್ಟರೆ ಇನ್ನೆಲ್ಲವೂ ಕೂಡ ತುಂಬ ಉಪಯುಕ್ತ ಅಂಥದ್ದು. ಮತ್ತು ಪ್ರೆಗ್ನೆನ್ಸಿ ಓದೋ ಅಂಥ ಬುಕ್ಗಳಿದು ಹೇಗೆಲ್ಲ ಫೀಲ್ ಆಗುತ್ತೆ ಅನ್ನೋದು, ಮತ್ತು ಈಗ ನಮಗೆ ಗೂಗಲಲ್ಲಿ ಎಲ್ಲ ಈಸಿಯಾಗಿ ಸಿಗೋದ್ರಿಂದ ಅದು ನಮ್ಮ ಮೇಲೆ ಸ್ವಲ್ಪ ನೆಗೆಟಿವ್ ಆಗಿ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ಇವರು ತಿಳಿಸ್ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ತುಂಬ ಬೇಗ ಓದಿಸ್ಕೊಂಡು ಹೋಗುವಂಥ ಪುಸ್ತಕ. ನಾನು ಸುಮಾರು ನಿನ್ನೆ ರಾತ್ರಿ ಹಿಡ್ದಿದ್ದಕ್ಕೆ ಈಗ ಮಧ್ಯಾಹ್ನ 2 ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಟ್ಟಿದ್ದೀನಿ. ಆರಾಮಾಗಿ ಓದ್ಬೋದು. ಯಾರ್ಯಾರು ಇನ್ನೂ ತೊಗೊಂಡಿಲ್ಲ ಬುಕ್ಸ್ನ ತಗೊಳ್ಳಿ, ಓದಿ, ತುಂಬ ಚೆನ್ನಾಗಿದೆ. ಇದಾಗಿತ್ತು ಈ ಪುಸ್ತಕದ ಬಗ್ಗೆ. ಇನ್ನೂ ಇದೇ ಥರ ಬೇರೆ ಬೇರೆ ಪುಸ್ತಕಗಳ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.